ಮಾವಿನಕಾಯಿ ಚಿತ್ರಾನ್ನ ಮಾಡಿಬಿಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು, ಬೇಡವಾ ಬಿಟ್ಬಿಡೋಣ ಅಂತ ಒಂದು ಕಡೆ ಅನಿಸುತ್ತೆ, ಒಂದು ಕಡೆ ಮೆಮೊರೀಸ್ನೆಲ್ಲ ವೀಡಿಯೋಸ್ ಮಾಡಿ ಯೂಟ್ಯೂಬ್ ಹಾಕಬೇಕು ಅಂತ ಒಂದು ಸಲ ಅನಿಸುತ್ತೆ. ಡಬಲ್ ಡಿಗ್ರಿ ಮಾಡಬೇಕು ಅನ್ನೋದು ಓದಿಸ್ತೀನಿ ಅಂತ ಅಂತಿದ್ರು, ಬಟ್ ಪಾಪವಾಗಿದ್ದ ಕಾರಣಕ್ಕೆ ಮನೇಲಿ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು ಸ್ಟಾಪ್ ಆಗ. ನನಗೆ ಬೇಕಂದಾಗ ಅವ್ನು ಕೆಲಸ ಮಾಡ್ಕೊಳ್ಳಲ್ಲ, ಅವನಿಗೆ ಇಂಟ್ರೆಸ್ಟ್ ಇದ್ದಾಗ ನಾನು ಅವ್ನಿಗೆ ಏನಾದರೂ ಕೆಲಸ ಹಾಕಿದ್ದಕ್ಕೋ ಏನೋ ಸಿಡಿದ್ಬಿಡ್ತು ಬಟ್ ಅಂತ ಇರುತ್ತಲ್ಲ, ಅದನ್ನು ಮುಖಕ್ಕೆಲ್ಲ ಅಪ್ಲೈ ಮಾಡಿಕೊಂಡೆ. ಏನಂದರೆ ನನ್ನ ಪುಣ್ಯಕ್ಕೆ ಎಣ್ಣೆ ತುಂಬ ಕಾದಿರಲಿಲ್ಲ, ಜಸ್ಟ್ ಒಂದು ಸ್ವಲ್ಪ ಬೇರೆ ನೀರು ಇಕ್ಕೊಬೇಕಿತ್ತು, ಡೇಟ್ ಆಗಿದ್ದೆ. ನಮಸ್ತೆ ಎಲ್ರಿಗೂ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ 7 ಗಂಟೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು, ಅದಕ್ಕೋಸ್ಕರ ಬೇಗ ಆಗೋ ತಿಂಡಿ ಅಂದರೆ ಚಿತ್ರಾನ್ನ. ಸೊ ಅದಕ್ಕೆ ಮಾವಿನಕಾಯಿ ಚಿತ್ರಾನ್ನ ಮಾಡಿಬಿಡೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಇದ್ದೀನಿ. ಕೊತ್ತಂಬರಿ ಸೊಪ್ಪು ತೊಳೆಯೋಕ್ಕಿಟ್ಟಿದ್ದೆ, ಅದು ಸಹ ತೊಳೆದು ಎತ್ತಿಟ್ಕೋತಾ ಇದ್ದೀನಿ. ತಿಂಡಿ ಪಾಟಿಗೆ ತಿಂಡಿ ಆಗುತ್ತೆ. ನಾನು ಇವತ್ತು ಏನು ಹೇಳೋಣ ಅಂತ ಬರ್ತಾಯಿದ್ದೀನಿ ಅಂತಂದರೆ, ತುಂಬ ಬೇಜಾರಾಗ್ತಾಯಿದೆ. ವೀಡಿಯೋಸ್ ಮಾಡಬೇಕು ಬೇಡವೋ, ಯಾಕೆ ನನ್ನ ವೀಡಿಯೋಸ್ ರೀಚ್ ಆಗ್ತಾಯಿಲ್ಲ, ಏನು ಅಂತಲೇ ಗೊತ್ತಾಗಬೇಡವಾ ಬಿಟ್ಬಿಡೋಣ ಅಂತ ಒಂದು ಕಡೆ ಅನಿಸುತ್ತೆ. ಒಂದು ಕಡೆ ನನಗೆ ಮೈಂಡ್ ಬೇರೆ ಕಡೆ ಡೈವರ್ಟ್ ಆಗೋದು ಕಡಿಮೆ ಆಗ್ತಾಯಿದೆ. ಇವಾಗ ಬೇರೆಯವ್ರು ಹಾಗಂತಾರೆ ಹೀಗಂತಾರೆ ಅದೆಲ್ಲ ಮಾತಾಡೋದೆಲ್ಲ ನಾನು ಸ್ವಲ್ಪ ಮರಿತಾ ಇದ್ದೀನಿ. ಅದಕ್ಕೋಸ್ಕರನಾದರೂ ಈ ವಿಡಿಯೋಸ್ ಮಾಡಬೇಕು. ಈ ವಿಡಿಯೋಸ್ ಮಾಡೋದನ್ನು ಇವಾಗ ಫೋನಲ್ಲಿದ್ದರೆ ವೀಡಿಯೋಸ್ ಎಲ್ಲ ಹಾಗೆ ಆಗುತ್ತೆ, ಫೋನ್ ಏನಾದರೂ ಕೆಟ್ಟೋದ್ರೆ ಅದು ಸಹ ಹೊರಟೋಗುತ್ತೆ. ಸೊ ಅದಕ್ಕೋಸ್ಕರ ಯೂಟ್ಯೂಬಲ್ಲಿದ್ದರೆ ವೀಡಿಯೋಸ್ ಯಾವಾಗಲೂ ಪರ್ಮನೆಂಟ್. ಮೆಮೊರೀಸ್ನೆಲ್ಲ ವೀಡಿಯೋಸ್ ಮಾಡಿ ಯೂಟ್ಯೂಬ್ ಹಾಕಬೇಕು ಅಂತ ಒಂದು ಸಲ ಅನಿಸುತ್ತೆ. ನಾನು ನನಗೋಸ್ಕರ ವೀಡಿಯೋಸ್ ಮಾಡಿ ಹಾಕ್ತಾ ಇದ್ದೀನಿ, ನನ್ನ ನೆನಪುಗಳೆಲ್ಲ ಯೂಟ್ಯೂಬಲ್ಲಿರಲಿ ಅಂತ ಅಂದ್ಬಿಟ್ಟು. ಬೆಳಗ್ಗೆ ತಿಂಡಿ ತಿಂದಾಯಿತು. ತಿಂಡಿ ತಿಂದಾದಮೇಲೆ ಜೋಳ ಸಹ ತಂದುಕೊಟ್ಟಿದ್ರು ನಮ್ಮ ಅತ್ತೆ, ಅದನ್ನು ಸಹ ಬೇಯಿಸಿ ಹುಡುಗರು ತಿಂತಾರೆ ಅಂತ ಮಡಗಿದ್ದೆ. ಆಮೇಲೆ ಚಿರೋದು ಬುಕ್ಸ್ ಎಲ್ಲ ಬೈಂಡ್ ಹಾಕಿ ಇಟ್ಟಿದ್ವಲ್ಲ, ನೈಟು 11 ಗಂಟೆ 12 ಗಂಟೆ ಆಗೋಗಿತ್ತು ಮಲಗುವಷ್ಟೊತ್ತಿಗೆ ಅಂದ್ಬಿಟ್ಟು ಬೆಳಗ್ಗೆ ಎದ್ದು ಒಂದು ಹೆಸರೆಲ್ಲ ಬರೆದು ಒಂದೊಂದು ಕ್ಲಾಸೆಲ್ಲ ಬರೆದು ಬ್ಯಾಗಲ್ಲಿ ಹಾಕಿ ಎತ್ತಿಟ್ಬಿಡೋಣ ಅಂತ ಅವನ ಹೆಸರುಗಳನ್ನೆಲ್ಲ ಬರಿತಾ ಇದ್ದೆ. ಬುಕ್ಸ್ಗೆಲ್ಲ ಅವನ ಹೆಸರೆಲ್ಲ ಬರಿತಾ ಇದ್ದೆ. ಅವನು ಸಹ ಬುಕ್ಕೆಲ್ಲ ಎತ್ತಿಟ್ಕೊತಾ ಇದ್ದ, ಬ್ಯಾಗ್ ಒಳಗೆಲ್ಲ ನೋಡಿಕೊಂಡು ಆಟ ಆಡ್ಕೊಂಡು ಕೂತಿದ್ದ ಅಲ್ಲೇ. ಪಾಪನು ಸಹ ಆಟ ಆಡ್ತಾ ಇದ್ದ. ನನಗೂ ಸಹ ನನ್ನ ಸ್ಕೂಲ್ ಡೇಸ್ ಎಲ್ಲ ನೆನಪಾಯಿತು. ಬಟ್ ನಾವು ಇಷ್ಟೊಂದೆಲ್ಲ ಆರ್ಗನೈಸ್ಡ್ ಆಗಿರಲಿಲ್ಲ. ನನ್ನ ಮಕ್ಕಳು ಈ ಥರ ಇದ್ದಾರಲ್ಲ ಅಂತ ತುಂಬ ಖುಷಿ ಆಯಿತು. ಅದಾದಮೇಲೆ ನಾನು ಡಬಲ್ ಡಿಗ್ರಿ ಮಾಡಬೇಕು ಅನ್ನೋದು ಓದಿಸ್ತೀನಿ ಅಂತ ಅಂತಿದ್ರು, ಬಟ್ ಪಾಪವಾಗಿದ್ದ ಕಾರಣಕ್ಕೆ ಮನೇಲಿ ಪ್ರಾಬ್ಲಮು ಅಂತ ಅಂದ್ಬಿಟ್ಟು ಸ್ಟಾಪ್ ಆಗೋದು.
A B C D E F G.
ಆದರೆ ಈಗ ನೋಡಿ ಮತ್ತೆ ನನ್ನ ಮಕ್ಕಳ ಜೊತೆ LKG UKG ಇಲ್ಲಿಂದ ಎಲ್ಲ ಓದಬೇಕು. ನನಗೆ ಒಂಥರ ನೆನೆಸ್ಕೊಂಡ್ರೆ ನಗು ಬರ್ತಾಯಿದೆ. ಪ್ರಮೋದವರು ಅದೇ ಅಂತಿದ್ರು, ಓದಬೇಕು ಓದಬೇಕು ಅಂತಿದ್ದೆ ಅಲ್ವಾ, ಈಗ ಮತ್ತೆ ನಿನ್ನ ಮಗನ ಜೊತೆ LKG UKG ಬುಕ್ಕೆಲ್ಲ ಹಿಡ್ಕೊಂಡು ಅವ್ನಿಗೆ ಓದಿಸ್ಕೊಂಡು ನೀನು ಓದು ಅಂತ ತಮಾಷೆ ಮಾಡ್ತಾಯಿದ್ರು. ಈಗೇನು ಮಾಡೋಕ್ಕಾಗಲ್ಲ, ಓದಲೇಬೇಕು ಅವ್ರ ಜೊತೆ ನಾವು. ಅಂದರೆ ಈಗಿನ ಮಕ್ಕಳಿಗೆ ಇನ್ನೂ ಎಕ್ಸ್ಟ್ರಾ ನಾಲೆಡ್ಜು ಇರುತ್ತೆ, ಅದ್ರದ್ದೆಲ್ಲ ನಾವು ಓದಂಗೆ ಅನಿಸುತ್ತೆ ಅಷ್ಟೇ. ನೆಕ್ಸ್ಟು ಅದಾದಮೇಲೆ ಒಂದೆಲ್ಲ ರೆಡಿ ಮಾಡಿಕೊಟ್ಟು ಬ್ಯಾಗಲ್ಲಿ ಹಾಕೆಲ್ಲ ಎತ್ತಿಟ್ಟಿದ್ದೆ. ಮತ್ತು ಅಡುಗೆ ಮನೆಗೆ ಬಂದೆ. ನೈಟು ತರಕಾರಿ ಎಲ್ಲ ತೊಗೊಂಬಂದಿಟ್ಟಿದ್ರು ಸಂಡೇ, ಅದೆಲ್ಲ ಹಾಗೆ ಇಟ್ಬಿಟ್ಟಿದ್ದೆ.
ಎಲ್ಲ ಕ್ಲೀನ್ ಮಾಡಬೇಕಲ್ಲ, ಅದಕ್ಕೇ ತಿನ್ನೋದಕ್ಕೆ ಕುರುಕಲು ತಿಂಡಿ ತಟ್ಟೆಲಿ ಇಟ್ಕೊಂಡು ತಿನ್ಕೊಂಡು ತರಕಾರಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಅಂದರೆ ಸಪ್ರೇಟ್ ಸಪ್ರೇಟ್ ಮಾಡ್ತಾಯಿದ್ವಿ. ಗೋರಿಕಾಯಿ, ಬೀನ್ಸು, ಬೆಂಡೆಕಾಯಿ, ನನ್ನ ಮಗ ಮೆಣಸಿನ್ಕಾಯಿ ಎಲ್ಲ ಸಪ್ರೇಟಾಗಿ ಎತ್ತಿಟ್ಕೊಡ್ತಾ ಇದ್ದ. ಅವನಿಗೆ ಆಟ ಆಡೋಕೆ ಓಡೋಗ್ಬೇಕಿತ್ತು, ಆದರೂ ನನ್ನ ಬಲವಂತಕ್ಕೆ ನನ್ನ ಜೊತೆ ಕೂತ್ಕೊಂಡು ಎಲ್ಲ ಹೆಲ್ಪ್ ಮಾಡಿಕೊಡ್ತಾ ಇದ್ದಾನೆ. ಮಾಡ್ಕೊಡ್ತಾನೆ ಒಂದೊಂದು ಸಲ, ಆದರೆ ಅವ್ರಿಗೆ ಯಾರಾದರೂ ಆಟ ಆಡೋಕ್ಕೆ ಸಿಕ್ಬಿಟ್ರೆ ಆಟ ಆಡೋಕೆ ಹೊರಟೋಗ್ಬಿಡ್ತಾನೆ. ಅವ್ನ ಜೊತೇಲಿದ್ದಾಗ ಅವನ ಹತ್ರ ಕೆಲಸ, ನನಗೆ ಬೇಕಂದಾಗ ಅವ್ನು ಕೆಲಸ ಮಾಡ್ಕೊಡಲ್ಲ, ಅವನಿಗೆ ಇಂಟ್ರೆಸ್ಟ್ ಇದ್ದಾಗ ನಾನು ಅವ್ನಿಗೆ ಏನಾದರೂ ಕೆಲಸ. ಆಮೇಲೆಲ್ಲ ಎತ್ತಿಟ್ಕೊಂಡು ಅವರ ಅಜ್ಜಿಗೆ ಎಷ್ಟು ಬೇಕೋ ಅಷ್ಟೊಂದು ಕವರ್ಗೆ ಹಾಕಿ ಎತ್ತಿಡ್ತಿದ್ದೆ. ಅಂದರೆ ಅವರೊಬ್ಬರೇ ಅಲ್ವಾ, ಸ್ವಲ್ಪ ಮಾತ್ರ ಕೊಟ್ಟು ಕಳಿಸ್ತೀನಿ, ಮಿಕ್ಕಿದ್ದೆಲ್ಲ ನಾವೇ ಮಡಿಕೊಂತೀವಿ. ಅಂದರೆ ತಂದಿರೋ ಎಲ್ಲ ತರಕಾರಿಲೂ ಸ್ವಲ್ಪ ಸ್ವಲ್ಪ ಹಾಕಿ ಹಾಕ್ತೀನಿ. ಅಂದರೆ ಹಾಗೆ ಕವರಲ್ಲಿ ಇಟ್ಬಿಟ್ರೆ ಒಂಥರ ಆಗ್ಬಿಡುತ್ತಲ್ಲ, ಒಂದು ಸ್ವಲ್ಪ ದಿನ ಫ್ರಿಜ್ ತರೋ ತನಕ, ಫ್ರಿಜ್ ತಂದಮೇಲೆ ಎಲ್ಲ ಫ್ರಿಜ್ ಒಳಗೆ ಹೋಗ್ಬಿಡುತ್ತೆ, ಇಲ್ಲೆಲ್ಲ ಸ್ವಲ್ಪ ಕ್ಲೀನ್ ಆಗುತ್ತೆ. ಆಮೇಲೆ ಈರುಳ್ಳಿ ಸ್ಟ್ಯಾಂಡು ಅಷ್ಟೇ, ಯಾಕೆಲ್ಲ ಮೇಲೆ ಇಡ್ತೀನಿ ಅಂದರೆ ನನ್ನ ಚಿಕ್ಕ ಮಗನ ಕಾಟ ಪ್ರತಿಯೊಂದು ಬಂದು ಎಳಿತಾನೆ, ಅದಕ್ಕೋಸ್ಕರ ಎಲ್ಲ ಮೇಲೆ ಎತ್ತಿಟ್ಟಿರ್ತೀನಿ. ಈಗ ಪಕ್ಕದ ಮನೆ ಪಾಪುನೂ ಸಹ ಬಂದಿದ್ಲು, ಚಿರು ಫ್ರೆಂಡು, ಆಟ ಆಡ್ತಾಯಿದ್ರು ಮೂರು ಜನನು. ಆಮೇಲೆ ನಾನು ಸಹ ಬಟ್ಟೆ ಮಿಷಿನ್ಗೆ ಹಾಕಿದ್ದೆ, 2-3 ದಿನದಿಂದ ಮಳೆ ಅಂದ್ಬಿಟ್ಟು ಹಾಕಿರಲಿಲ್ಲ, ಬಿಸಿಲು ಬಂದಿತ್ತು ಅಂದ್ಬಿಟ್ಟು ಇವತ್ತು ಹಾಕಿದ್ದೆ. ಇನ್ನೇನು ಶುಕ್ರವಾರದಿಂದ ಓಪನ್ ಆಗುತ್ತಂತೆ ಸ್ಕೂಲು. ಓದ್ರಿ ಅಂದರೆ ಯಾರೂ ಓದ್ತಿಲ್ಲ, ಆಟ ಆಡ್ತಾನೆ ಇದ್ದಾರೆ. ಇನ್ನೇನು ಸ್ಟಾರ್ಟ್ ಆಗುತ್ತಲ್ಲ ಅವಾಗ ಓದಿಸಿದ್ರೆ ಆಯಿತು ಅಂತ ಅಂದ್ಬಿಟ್ಟು ಆಟ ಆಡ್ಕೊಳ್ಳಿ ಅಂತ ಸುಮ್ಮನಾಗಿದ್ದೆ. ಆಮೇಲೆ ಜೋಳ ಬೇಯಿಸಿದ್ನಲ್ಲ, ಅದು ಇನ್ನೊಂದೆರಡು ಇತ್ತು, ಹುಡುಗರು ಎಲ್ಲ ತಿಂದು ಇನ್ನೊಂದೆರಡು ಮಿಕ್ಕಿತ್ತು. ನಾನು ಮತ್ತು ಚಿಕ್ಕವನು ತಿಂತಾಯಿದ್ವಿ. ಅವನು ನನಗೆ ತಿನ್ಸೋಕ್ಕೆ ಬರ್ತಾಯಿದ್ದ, ತಿನ್ನು ತಿನ್ನು ಅಂತ ತಿರುಗ್ತಾನೆ. ಅಂದರೆ ಅವ್ನು ತಿನ್ನಲ್ಲ, ಉಪ್ಪಾಕಿ ಬೇಯಿಸಿರ್ತೀವಲ್ಲ ಆ ಉಪ್ಪಿನ ನೀರನ್ನ ಎಳ್ಕೊತಾನೆ, ಬೀಜ ಹಾಗೆ ಉಗಿದ್ಬಿಡ್ತಾನೆ, ಎಲ್ಲೋ ಒಂದೊಂದು ತಿನ್ನೋದಷ್ಟೇ. ನನಗೆ ತಿನ್ಸೋಕೆ ಬರ್ತಾಯಿದ್ದ.
ಜಗಳ ಆಡಬಾರ್ದು.
ಆದಮೇಲೆ ಬಿಸಿಲು ಸಹ ಬಂದಿತ್ತಲ್ಲ ಅಂತ ಅಂದ್ಬಿಟ್ಟು ಅವನಿಗೂ ತಲೆ ಸ್ನಾನ ಮಾಡಿಸಿ ಕೂರಿಸಿದ್ದೆ. ಆಟ ಆಡ್ಕೊಂಡು ಕೂತಿದ್ದ. ಊಟ ಎಲ್ಲ ಮಾಡಿಸಿ ಸರಿ ಉಣ್ಣಿಸ್ತೀನಿ, ಒಂದೊತ್ತಾದರೂ ಅವನಿಗೆ ಸರಿ ಉಣ್ಣಿಸ್ತೀನಿ, ಯಾಕಂದರೆ ಸ್ವಲ್ಪ ಸಣ್ಣ ಇದ್ದಾನೆ, ಎಲ್ಲ ಬೈತಾರೆ ವೀಕ್ ಇದ್ದಾನೆ ತಿನ್ಸು ತಿನ್ಸು ಅಂತ ಅಂದ್ಬಿಟ್ಟು. ಏನೇ ತಿನ್ಸಿದ್ರು ಅಷ್ಟೇ. ಚಿರುನೂ ಅಷ್ಟೇ ಸ್ವಲ್ಪ ಇದೇ ಥರ ಸಣ್ಣಗೆ ಇದ್ದಿದ್ದು, ಅವರಪ್ಪನೂ ಅಷ್ಟೇ ಅಂತ ಚಿಕ್ಕ ವಯಸ್ಸಲ್ಲಿ ಹಿಂಗೆ ಸಣ್ಣಗೆ ಇದ್ದಿದ್ದು, ನಾನು ಸಣ್ಣಗೆ ಇದ್ದಿದ್ದಂತೆ ಚಿಕ್ಕ ವಯಸ್ಸಲ್ಲಿ. ಏನು ಮಾಡೋಕ್ಕಾಗಲ್ಲ, ಮಕ್ಕಳಂದರೆ ಹಾಗೇನೆ ಬೆಳೀತಾ ಬೆಳೀತಾ ಸರೋಗ್ತಾರೆ. ಅದಾದಮೇಲೆ ಜೋಳ ಬೇಯಿಸಿರೋದು ಇನ್ನೂ ಒಂದೆರಡಿತ್ತು, ಅದೆಲ್ಲ ಸೋಸ್ಬಿಟ್ಟು ಅಂದರೆ ಬಿಡಿಸ್ಕೊಂಡು ಅದಕ್ಕೆ ಉಪ್ಪು, ಖಾರ, ಗರಂ ಮಸಾಲ, ಕಡಲೆ ಹಿಟ್ಟು, ಒಂಚೂರು ರವೆ ಇದೆಲ್ಲ ಹಾಕ್ಬಿಟ್ಟು, ಅಕ್ಕಿ ಸಿಟ್ಟು ಹಾಕಬೇಕಿತ್ತು, ಬಟ್ ರವೆ ಹಾಕಿದೆ. ಹಾಕ್ಬಿಟ್ಟು ಸ್ವಲ್ಪ ಬೋಂಡ ಥರ ಮಾಡೋಣ ಅಂತ ಅಂದ್ಬಿಟ್ಟು ಮಾಡೋಣ ಅಂತ ಹೋದೆ. ಒಂದು 2 ನಿಮಿಷ ಏನೂ ಆಗಲಿಲ್ಲ. ಅದಾದಮೇಲೆ ಪಟ್ಟಂತ ಸಿಡಿದ್ಬಿಡ್ತು ಎಣ್ಣೆ ಮುಖಕ್ಕೆ. ಹೆಂಗಾಗ್ಬಿಡ್ತು ಅಂದರೆ, ನಾನು ಜೋಳನ ಇಲ್ಲ ರುಬ್ಬಿ ಮಾಡಬೇಕಿತ್ತು, ಇಲ್ಲಾಂದರೆ ಸ್ವಲ್ಪ ಚಚ್ಬಿಟ್ಟು ಅದು ಇದಿರುತ್ತಲ್ಲ ಅದನ್ನು ಇದು ಮಾಡಬೇಕಿತ್ತು, ಜಜ್ಬಿಟ್ಟು ಮಾಡಬೇಕಿತ್ತು. ಹಾಕಿದ್ದಕ್ಕೋ ಏನೋ ಸಿಡಿದ್ಬಿಡ್ತು ಬಟ್ ಅಂತ, ಉರಿ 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 ಆಗೋಯ್ತು ಅಷ್ಟೇ. ಅದು ಮೂರೇ ಹಾಕಿದ್ದು, ಅದಾದಮೇಲೆ ಹಾಕೋಕ್ಕೆ ಹೋಗಲಿಲ್ಲ, ಎಲ್ಲ ತೊಗೊಂಡು ಹೋಗಿ ಎಸ್ದುಬಿಟ್ಟೆ. ಅಂದರೆ ತಕ್ಷಣ ನಾನು ಹೋಗಿ ಮುಖ ತೊಳಿಲಿಲ್ಲ ಇರುತ್ತಲ್ಲ, ಅದನ್ನು ಮುಖಕ್ಕೆಲ್ಲ ಅಪ್ಲೈ ಮಾಡಿಕೊಂಡೆ. ಏನಂದರೆ ನನ್ನ ಪುಣ್ಯಕ್ಕೆ ಎಣ್ಣೆ ತುಂಬ ಕಾದಿರಲಿಲ್ಲ, ಜಸ್ಟ್ ಒಂದು ಸ್ವಲ್ಪ ಇದಾಗಿತ್ತು ಅಷ್ಟೇ. ಅದು ಜೋಳನೂ ಸಹ ಸರಿಗೆ ಬೆಂದಿರಲಿಲ್ಲ. ಗ್ಯಾಸ್ ಆಫ್ ಮಾಡಿಬಿಟ್ಟು ತೆಗೆದ್ಬಿಟ್ಟು ಎತ್ತಿಟ್ಬಿಟ್ಟು ಹರಳೆಣ್ಣೆ ಹಚ್ಕೊಂಡು ಫ್ಯಾನ್ ಹತ್ರ ಹೋಗಿ ಕೂತ್ಕೊಂಡ್ಬಿಟ್ಟೆ. ಜಾಸ್ತಿ ಏನೂ ಆಗಿಲ್ಲ, ಸದ್ಯಕ್ಕೆ ಕಾಣಿಸ್ತಾ ಇರಲಿಲ್ಲ. ನೆಕ್ಸ್ಟ್ ನೋಡೋಣ ನಾಳೆ ಏನಾಗುತ್ತೆ ಅಂತ ಅಂದ್ಬಿಟ್ಟು.
ಏನೂ ಮಾಡಲಿಲ್ಲ, ಗ್ಯಾಸ್ ಆಫ್ ಮಾಡಿದವಳೆ ಹೋಗಿ ಫ್ಯಾನ್ ಹತ್ರ ಮಲಿಕೊಂಡ್ಬಿಟ್ಟಿದ್ದೆ. ಅದಾದಮೇಲೆ ಒಂದು 2 ಅವರ್ 3 ಅವರ್ ತನಕ ಚೆನ್ನಾಗಿ ಮಲಿಕೊಂಡೆ. ಮಲಿಕೊಂಡಾದಮೇಲೆ ತಣ್ಣಗಾಗಿತ್ತು, ಅಂದರೆ ಉರಿತಾ ಇರಲಿಲ್ಲ. ಅಂದರೆ ಬಿಸಿ ಹಬೆ ಅನ್ನೋದು ತಾಗಿದ್ರೆ ಸಿಕ್ಕಾಪಟ್ಟೆ ಉರಿಯುತ್ತೆ. ಸರಿ ಅಂದ್ಬಿಟ್ಟು ಒಂದು 2 ಅವರ್ ಮಲಿಕೊಂಡು ಎದ್ದಿದ್ದೆ. ಪಾಪನ್ನ ಚಿರು ಆಟ ಆಡಿಸ್ತಾ ಇದ್ದ. ಕಡಿಮೆ ಆಗಿತ್ತು ಸ್ವಲ್ಪ, ಎಲ್ಲ ತಣ್ಣಗಾಗಿತ್ತು. ಹರಳೆಣ್ಣೆ ಹಚ್ಕೊಂಡಿದ್ನಲ್ಲ, ಫ್ಯಾನ್ ಬೇರೆ ಹಾಕೊಂಡು ಮಲ್ಕೊಂಬಿಟ್ಟಿದ್ದೆ, ಸ್ವಲ್ಪ ತಣ್ಣಗಾಗಿತ್ತು. ಆಮೇಲೆ ಸಂಜೆ ಮೇಲೆ ನೋಡಿದ್ರೆ ಮಾವಿನಕಾಯಿ ಕಿತ್ಕೊಡು ಅಂತ ಅಂದ, ಕುಯ್ಕೊಡು ಅಂತ ಅಂದ. ಕುಯ್ಕೊಟ್ಟಿದ್ದೆ, ತಿಂತಾ ಇದ್ದ. ಬೇರೆ ನೀರು ಇಕ್ಕೊಬೇಕಿತ್ತು, ಲೇಟ್ ಆಗಿದ್ದೆ, ಹಾಕೊಳಕ್ಕೆ ಆಗ್ತಿಲ್ಲ, ತುಂಬ ಉರಿತಿತ್ತು. ಹಂಗೋ ಹಿಂಗೋ ಮಾಡಿ ಸ್ವಲ್ಪ ಉಗುರು ಬೆಚ್ಚಲ್ಲಿ ಉಯ್ಕೊಂಡೆ. ಅದಾದಮೇಲೆ ಬಂದು ಅಡುಗೆ ಮಾಡಿ, ಪಾಪನೂ ಹೊಟ್ಟೆ ಹಸಿ ಅಂತ ಇದ್ದ, ಅವನಿಗೂ ಸಹ ಬಿಸಿ ಅನ್ನ ಊಟ ಮಾಡಿಸಿ, ದೊಡ್ಡವನಿಗೂ ಊಟ ಇಕ್ಕೊಟ್ಟು ನಾನು ಆಯಿತು. ಊಟ ಮಾಡೋ ಅಷ್ಟೊತ್ತಿಗೆ ಒಂದು 6:30 7 ಗಂಟೆ ಆಗಿತ್ತು. ಅಡುಗೆ ಎಲ್ಲ ಮಾಡಿ ಊಟ ಮಾಡಿ ಮಲಿಕೊಂಬಿಟ್ಟೆ. ಅವ್ರು ಬಂದು ಇಕ್ಕೊಂಡು ಊಟ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಅಂದರೆ ಸಿಕ್ಕಾಪಟ್ಟೆ ಉರಿತಿತ್ತು, ಮತ್ತು ಬಿಸಿನೀರು ಬೇರೆ ಹಾಕ್ಕೊಂಡಲ್ಲ, ಇನ್ನೂ ಉರಿತಿತ್ತು. ನಮ್ಮದೆಲ್ಲ ಊಟ ಮಾಡಾದಮೇಲೆ ಇನ್ನೊಂದು ಸಲ ಸಾಂಬಾರು ಬಿಸಿ ಮಾಡಿ ಎತ್ತಿಟ್ಬಿಟ್ಟು ಹೋಗಿ ಮಲಿಕೊಂಬಿಟ್ಟೆ. ಅದಾದಮೇಲೆ ಎದ್ಕೊಂಡು ನೋಡಿದೆ, ಅಷ್ಟೊತ್ತಿಗೆ ಹುಡುಗರು ಸಹ ಮಲಿಕೊಂಡಿದ್ರು ಆಟ ಆಡ್ಕೊಂಡು ಆಟ ಆಡಿಕೊಂಡು. ಚಿಕ್ಕವನಿಗೆ ಸರಿ ಮಾಡಿರಲಿಲ್ಲ, ಅವ್ನು ಸ್ವಲ್ಪ ಊಟ ಮಾಡಿಸ್ದೆ, ಅವನು ತಿನ್ನಲಿಲ್ಲ ಅನ್ನ ಅಂದ್ಬಿಟ್ಟು ಮತ್ತೆ ಸರಿ ಮಾಡಿ ಊಟ ಮಾಡಿಸಿ ಅವನನ್ನು ಆಟ ಆಡಿಸ್ಕೊಂಡು ಹಾಗೆ ಮಲಗಿಸ್ದೆ. ಇವ್ನು ಚಿಕ್ಕವನ, ದೊಡ್ಡವನು ಅಲ್ಲೇ ಮಲ್ಕೊಂಬಿಟ್ಟಿದ್ದ ಆಟ ಆಡ್ಕೊಂಡು ಅವನು. ಚಿಕ್ಕವನು ಅಷ್ಟೇ, ಅಲ್ಲೇ ದಿವಾನ್ ಮೇಲೆ ಹಾಕಿ ಮಲಗಿಸಿದ್ದೆ. ಅಂದರೆ ಇನ್ನೂ ಎದ್ದಿದ್ದ, ಆಟ ಆಡ್ಕೊಂಡು ಮಲಿಕೊತಾ ಇದ್ದ, ಇನ್ನೇ ನಿದ್ದೆ ಟೈಮೇನೆ. ಹೋಗಿ ಎಲ್ಲ ಮಲಿಕೊಂಡ್ವಿ. ಅವ್ರು ಬಂದಮೇಲೆ ಬಾಗಿಲು ತೆಗೆದ್ರಾಯ್ತು ಅಂತ ಆಲ್ಮೋಸ್ಟ್ 10 ಗಂಟೆ ಆಗ್ತಾಯಿತ್ತು. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ಯಾರೆಲ್ಲ ನನ್ನ ವೀಡಿಯೋ ನೋಡಿದ್ದೀರಾ, thank you. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಬಾಯ್.